ಈ ಕದ ಮುರಲಿ ಗಾನ ಆಯದ ನಿರಾಧ ಕೋರಿಕ ಗ ನಿಪಾದ ದಾಸಿ ನಿರಾದ ನಿರಾಧ ಕೋರಿಕ ಗ ನಿ ಪಾದ ದಾಸಿ ಕದ ಮುರಲಿ ಗಾನ ಆ ಐಕದ ಕದ ನಾಮ ಮೇ ಮನಿ ಲೀನು ನಮೀ ನಾಮು ಸ್ವಾಮಿ ನಾಮೆ ದೈವಮನಿ ಲೀನು ನಮಿ ನಾಮೂ ಸ್ವಾಮಿ ಭಾವ ಮೇ ತಿಳಿಯ ಸತಮತಮಯ್ಯೇನು ಭಾವ ಮೇ ತಿಲಿಯ ಸತಮತ ಮಯ್ಯೇನು ಯದಿರಾಣಿ ಮುರಲಿ ಉದರ ಮುರೀ ಗಾನಸುಧ ಮಲಿ ಲೋಹ ಇದ ಮುರಳಿ ಗಾನಸುಧಾ ಮದಿ ಲೋಹ ಕದ ನಿರಾಧೋರಿಕ ಗೀ ಪಾದ ದಾಶಿ ಕದ ನಿರಾಧ ಕೋರಿಕ ಗ ನಿಪಾದಿ ಕದಾ ಮುರಳಿ ಗಾನಸುಧ ಮದಿ ಲೋಹ ಇದಾ ಮುರಳಿ ಗ ನಲ್ಲ ನಿವಾಡ ನಮಾಲು ಕಲವಾಡ ನಲ್ಲ ನಿವಾಡ ನಮಾಲು ಕಲವಾಡ ಕಲುವ ಕನ್ನುಲವಾಡ ಕಂಲ ಚಲಿಿಕಾಡ ಕಲುವ ಕನ್ನುಲವಾಡ ಕಾಂುಲ ಚಲಿಿಕಾಡ ಗೋವಿಂದಾಯ ಟು ರವಾ ಮೇಲ ಮಮೇಲ ಮರಜಾವ ಗೋವಿಂದಾಯ ಟು ರಾವ ಮದಿೋಹಾಯಿ ಕದ ಮುರಲಿ ಗಾನಸುಧ ಮದಿಲೋಹಾಯಿ ಕದಾ ನಿರಾಧ ಕೋರಿಕ ಗಾನಿ ಪಾದ ದಾಸಿ ಕದ ನಿರಾಧ ಕೋರಿಕ ಗ ನಿಪಾದ ದಾಶಿ ಕದ ಮುರಲಿ ಗಾನಸುಧ ಮದಿಲು ಹಾಯಿ ಕದ ಮುರಲಿ ಲೋಕಾಲು ಇಲ್ಲಿ ನೋಟ ಈ ಮೂಡ ಲೋಕಾಲು ನಿ ನೋಟ ಚೂಪಿತೀವಾ ಸೋದ ಭಾಗ್ಯಮನಿ ಎಂದರೂ ಪೊಗಡೆದರು ಎಸೋದ ಭಾಗ್ಯಮನಿ ಎಂದರೂ ಪೊಗಡೆದರು ಎಲ್ಲಿ ಉದರ ಮುರಳಿ ಉದರ ಒರಳಿ ಸಾರಿ ಮುರಲಿ ಗಾನ ಸುದಾ ಮದಿ ಲೋಹಾಯಿ ಕದ ಮುರಲಿ ಗಾನುದಾ ಮಧಿ ಲೋಹಾಯಿ ನಿರಾಧ ಕೋರಿಕಗ ನಿಪಾದ ದಾಸಿ ನಿರಾಧ ಕೋರಿಕ ನಿಪಾದ ದಾಸಿ ಕದಾ ಮುರಲ್ಲಿ ಗಾನಸುಧಾ ಮದಿ ಲೋಹಾಯಿ ಕದಾ ಮುರಲ್ಲಿ ಗಾನಸುಧಾ ಮದಿ ಕದಾ ಕೌರ ಉರವ ಸಬಲೋ ನಾ ಪಂಚಾಲಿ ಮೊರ ವಿ ನಗ ಕೌರವ ಸಬಲೋ ನ ಪಂಚಾಲಿ ಮೊರ ವಿ ನಗ ವಸುದೇವಯನ ಗಾನೆ ಒಲನು ಸಗಿ ತಿವಾದೇವ ಎನ ಗಾನೆ ಒಲನು ಸಗಿತಿವ ಗೋವಿಂದ ಆಯ ಟು ರವಾ ಮರ ಚಾವ ಗೋವಿಂದ ಆಯ ಟು ರವ ಮರ ಚ ವರಲ್ಲಿ ಗಾನುದ ಮಲ್ಲಿ ಲೋಹ ಮುರಲಿ ಗಾನುದ ಮದಿ ಸುಧಾ ಮದಿಲೋ ಲೋಹಾಯಿ ಕದ